ಏನೋ ಮಾಡ್ಕೊಳಕ್ಕಾಗತ್ತೆ, ಏನೋ ಕಿತ್ಕೊಂತೀಯ ನೀನು ನಂದು ಅಂತ ಹೇಳಿ ಉಗ್ರ ಮಂಜುಗೆ ರಜತ್ ನಡುವೆ ಫುಲ್ ದೊಡ್ಡ ಮಟ್ಟಿಗೆ ಮಾರಾಮಾರಿ ಗಲಾಟೆನೇ ಆಗ್ತದೆ ಅಂತ ಹೇಳ್ಬೋದು. ಇನ್ನು ರಜತ್ ಇದ್ದವನು ಫುಲ್ ರೈಸ್ ಆಗಿದ್ದಾನೆ. ಇನ್ನು ಕೊಟ್ಟಿರೋಂಥ ಮಣ್ಣಿನ ಟಾಸ್ಕ್ ಎರಡು ಟೀಮ್ಗಳು ಆಗಿ ಬಣ ಆಗಿದೆ. ಇದೇ ಸಂದರ್ಭದಲ್ಲಿ ಮಣ್ಣನ್ನು ಕಿತ್ಕೊಳ್ಳೋಕ್ಕೆ ರಜತ್ ಹೋಗಿ ಚೈತ್ರ ಕುಂದಾಪುರ ಮೇಲೆ ಬೀಳ್ತಾನೆ. ಆಗ ಚೈತ್ರ ಇದ್ದಳು ಮೈ ಮೇಲೆ ಬಿದ್ದು ಕಿತ್ಕೊಂತಾರ ಅಂತ ಹೇಳಿ ಕೂಗಾಡ್ತಾಳೆ. ಅಷ್ಟರಲ್ಲಿ ಉಗ್ರ ಮಂಜು ಮಧ್ಯಪ್ರವೇಶ ಮಾಡ್ತಾನೆ. ಏನೋ ಮಧ್ಯಪ್ರವೇಶ ಮಾಡಿದಂಥ ಉಗ್ರ ಮಂಜು ಕರೆಕ್ಟಾಗಿ ಮನುಷ್ಯ ತೊಟ್ಕೊಂಡು ಆಟ ಆಡೋ ಆಟ ಆಡಬೇಕು, ನಾವು ಹಿಂಗೆ ಆಡೋಕೆ ಬರುತ್ತೆ ಅಂದಾಗ ಹೆಂಗೋ ಆಡ್ತಾ, ಏನು ಬೇಕು ಆಡ್ಕೋಬೇಕು, ಭಯ ನಿನಗೆ ಅಂತ ಹೇಳಿ ರಜತ್ ಹೇಳಿದಾಗ ಯಾವನ್ಗೆ ಭಯ ಭಯ ಇದ್ದಿದ್ದು ಐವತ್ತೈದು ದಿನ ಆಟ ಆಡ್ತಿದ್ದಿಲ್ಲ, ನೀನು ಬಂದು ಐದು ದಿನಕ್ಕೆ ಇಷ್ಟು ಆಡ್ತಿದ್ಯಾ, ಸ್ಟಾರ್ಟಿಂಗಿಂದ ಬಂದಿರೋ ಗೊತ್ತಾಗಿರೋದು ನನ್ನ ಮಗನೇ ನಿನಗೆ ಅಂತ ಹೇಳಿ ಉಗ್ರ ಮಂಜು ಮತ್ತು ರಜತ್ ನಡುವೆ ಬಂದಿರೋ ದಿನಗಳ ವಿಚಾರವಾಗಿ ಈಗ ಸಿಕ್ಕಾಪಟ್ಟೆ ಗಲಾಟೆ ಆಗ್ತಿದೆ. ಇನ್ನು ಟಾಸ್ಕ್ನ ಟೇಬಲ್ ಉದ್ದೇಶಪೂರ್ವಕವಾಗಿ ಹಾಳು ಮಾಡಿರೋದು ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಇದು ಬಿಗ್ ಬಾಸ್ ಕ್ಯಾಮ್ರಾದಲ್ಲಿ ಕೂಡ ಕ್ಯಾಪ್ಚರ್ ಆಗಿದೆ. ಇದಕ್ಕೆ ತ್ರಿವಿಕ್ರಮ್, ಮಂಜು ಮತ್ತು ರಜತ್ ಇದಕ್ಕೆಲ್ಲ ತಕ್ಕನಾದ ಶಿಕ್ಷೆ ಈಗ ಅನುಭವಿಸಲೇಬೇಕಾದಂಥ ಪರಿಸ್ಥಿತಿ ಕೂಡ ಎದುರಾಗಿದೆ. ಸದ್ಯ ಈಗ ಯಾವ ರೀತಿ ಇವರಿಬ್ಬರು ಪರಿಸ್ಥಿತಿಗಳನ್ನ ಎದುರಿಸ್ತಾರೆ, ಈಗ ಬಿಗ್ ಬಾಸ್ ಕೊಡುವಂಥ ಶಿಕ್ಷೆ ಏನು, ಹೊಡೆದಾಟ ಅಂತೂ ಮಾಡ್ಕೊಂಡಿರೋದು ಯಾಕೆ?